ನಿಮಗೆ ವಯಸ್ಸೇ ಆಗೋದಿಲ್ವಾ? ಇಂಥ ಪ್ರಶ್ನೆಗಳನ್ನ ಅವರು ಸಾವಿರ ಬಾರಿ ಕೇಳಿಸ್ಕೊಂಡಿದ್ರು. ಅದಕ್ಕೆಲ್ಲ ಅವರಿಂದ ಸಿಗ್ತಾ ಇದ್ದ ಉತ್ತರ ನಗು. ಬಹುಶಃ ಸದಾ ನಗ್ನಗ್ತಾ ಇದ್ರೆ ವಯಸ್ಸು ಆಗೋದಿಲ್ವೇನೋ. ಅವ್ರು ಯಾವ ಡಯಟ್ ಫಾಲೋ ಮಾಡಲಿಲ್ಲ, ವೆಯ್ಟ್ ಲಾಸ್ ಕೋರ್ಸ್ಗಳನ್ನು ಕಂಡಿರ್ಲಿಲ್ಲ. ಆದ್ರೂ ಅವರು ಐವತ್ತೇಳು ವರ್ಷ ಆದ್ರೂ ಅವರೇ ಹೇಳ್ಕೊಳ್ಳುವಂತೆ ಸ್ವೀಟ್ ಹದಿನಾರು ತರಾನೇ ಕಾಣಿಸ್ತಾ ಇದ್ರು. ಮೂರು ತಲೆಮಾರುಗಳಿಗೆ ಅವರು ಚಿರಪರಿಚಿತ. ಅವರು ನಮ್ಮ ತಂದೆಯರ ಕಾಲದಲ್ಲಿ ನಿರೂಪಣೆ ಮಾಡ್ತಾ ಇದ್ರು. ತೊಂಬತ್ತರ ದಶಕದಲ್ಲಿ ಅವರು ಕರ್ನಾಟಕದ ಮನೆ ಮನೆಗಳಲ್ಲಿ ಜನಪ್ರಿಯರಾಗಿದ್ರು. ನಮ್ಮ ಕಾಲದಲ್ಲೂ ಅವರು ಫುಲ್ ಫೇಮಸ್. ಸಿನಿಮಾಗಳಲ್ಲಿ ನಟಿಯಾಗಿ ಮಿಂಚಿದ್ರು. ನಮ್ಮ ಮಕ್ಕಳು ಅಂದ್ರೆ ಈಗಿನ ಜನರೇಷನ್ ಸಹ ಅವರನ್ನ ಮಜಾ ಟಾಕೀಸ್ನಲ್ಲಿ ನೋಡಿ ಮೆಚ್ಚಿಕೊಂಡಿದ್ರು. ಹೀಗೆ ಮೂರು ತಲೆಮಾರುಗಳನ್ನು ಮೋಡಿ ಮಾಡಿದ್ದ ನಟಿ aparna. ಚಿಕ್ಕಂದಿನಿಂದಲೇ ಸಾಹಿತ್ಯದ ಆಸಕ್ತಿ ಬೆಳೆಸಿಕೊಂಡಿದ್ದ aparna ಸಾಕಷ್ಟು ಪುಸ್ತಕಗಳನ್ನ ಓದ್ತಾ ಇದ್ರು. ತಮ್ಮ ತಂದೆ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದದ್ರಿಂದ ಪುರವಣಿ ಓದೋದನ್ನ ಅಭ್ಯಾಸ ಮಾಡಿಕೊಂಡಿದ್ರು. ಹೀಗೆ ಓದಿನ ಮೂಲಕ ತಮ್ಮ ಕನ್ನಡವನ್ನ ಚೆಂದಗೊಳಿಸಿಕೊಂಡಿದ್ದ aparna ಜೇನಿನ ಸಿಹಿಯಂತೆ ಮಾತನಾಡೋದನ್ನ ಕರಗತ ಮಾಡಿಕೊಂಡಿದ್ರು. ಹದಿನೆಂಟನೇ ವಯಸ್ಸಿಗೆ ಸಿನಿಮಾ ರಂಗಕ್ಕೆ ಬಂದ್ರೂ ಸಹ ಅವರಿಗೆ ಹೆಚ್ಚಿನ ಅವಕಾಶಗಳು ಸಿಗಲಿಲ್ಲ. ಸಿನಿಮಾಗಳಲ್ಲಿ ಅವಕಾಶ ಸಿಗಲಿಲ್ಲ ಅಂತ ಅವರು ಕೈಕಟ್ಟಿ ಕೂರಲೂ ಇಲ್ಲ. ತೊಂಬತ್ತರ ದಶಕದಲ್ಲೇ ಕಿರುತೆರೆಗೆ ಕಾಲಿಟ್ಟ aparna ಸಾಕಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ರು, ಜನ ಮೆಚ್ಚುಗೆ ಪಡೆದುಕೊಂಡ್ರು. aparna ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ರು. ಅಂದ್ರೆ ಬರೋಬ್ಬರಿ ನಲವತ್ತು ವರ್ಷಗಳ ಹಿಂದೆ ಇವರು ಚಿತ್ರರಂಗಕ್ಕೆ ಕಾಲಿಟ್ಟಿದ್ರು. ಆಗ್ಲೇ ಅವರಿಗೆ ಹದಿನೆಂಟು ವರ್ಷ ವಯಸ್ಸು. ನಲವತ್ತು ವರ್ಷಗಳ ಹಿಂದೆ ಅವರು ಹೇಗಿದ್ರೋ ಇತ್ತೀಚೆಗೆ ಅವರು ಕಾರ್ಯಕ್ರಮ ನಡೆಸಿಕೊಟ್ಟಾಗ್ಲೂ ಅದೇ ರೀತಿ ಇದ್ರು. ಅವರ ದೇಹದಲ್ಲಾಗ್ಲಿ, ಮನಸ್ಸಿನಲ್ಲಾಗ್ಲಿ ಅಥವಾ ಅವರ ಧ್ವನಿಯಲ್ಲಾಗ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಕಿತ್ತು ತಿನ್ನೋ ನೋವಿದ್ರೂ ಬದುಕಿ ಬಾಳ್ಬೇಕೆಂಬ ಆಸೆಗಳಿದ್ರೂ ಅವರು ಅದನ್ನು ಎಲ್ಲಿಯೂ ತೋರಿಸಿಕೊಳ್ಳಲೇ ಇಲ್ಲ. ಈಗ ಅವರು ಚಿರ ಯೌವನೆಯಾಗಿ ತಮ್ಮ ಬದುಕನ್ನ ಕೊನೆಗೊಳಿಸಿದ್ದಾರೆ. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ aparna ಅವರನ್ನ ಇತ್ತೀಚೆಗೆ ಅವರ ಸ್ನೇಹಿತೆಯರು ಮಾತನಾಡಿಸಲು ಹೋಗಿದ್ದಾಗ್ಲೂ ಅವರು ತಮ್ಮ ವಯಸ್ಸಿನ ಬಗ್ಗೆ ಮಾತನಾಡಿದ್ರು. ನೋಡಿ, ನನ್ನ ಹೊಸ ಹೇರ್ ಸ್ಟೈಲ್ ಹೇಗಿದೆ ಅಂತ, ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗಿ ಕತ್ತರಿಸಿದ ಕೂದಲನ್ನೇ ಹೊಸ ಸ್ಟೈಲ್ ಅಂತ ತೋರಿಸಿದ aparna ನನ್ಗಿನ್ನೂ ಸ್ವೀಟ್ ಸಿಕ್ಸ್ಟೀನ್ ಹುಚ್ಚು ಕೋಡಿ ಮನಸ್ಸು ಅಂತ ಹಾಡು ಹೇಳಿದ್ರು. ಹಾಗೆ ಪ್ರತಿ ಸಂದರ್ಭದಲ್ಲೂ ತನ್ನೊಳಗಿದ್ದ ನೋವನ್ನ ನುಂಗಿಕೊಂಡು ಅದನ್ನಾಚೆ ತೋರಿಸಿಕೊಳ್ಳದೆ ಎಲ್ಲರನ್ನೂ ರಂಜಿಸ್ತಿದ್ದ aparna ಸ್ನೇಹಿತರಿಗೆಲ್ಲರಿಗೂ ಅಚ್ಚುಮೆಚ್ಚಾಗಿದ್ರು.
aparna ಅವರು ತಮ್ಮ ಜೀವನದುದ್ದಕ್ಕೂ ಏಳು ಸಾವಿರ ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದಾರೆ. aparna ನಿರೂಪಣೆ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. ಸಿಎಂ ಭಾಗವಹಿಸಿದ ಕಾರ್ಯಕ್ರಮದಿಂದ ಹಿಡಿದು ಪ್ರಧಾನಿಗಳ ಸಮ್ಮುಖದಲ್ಲೂ ಸಹ ನಿರೂಪಣೆ ಮಾಡಿರೋ ಹೆಗ್ಗಳಿಕೆ aparna ಅವರಿಗೆ ಸಲ್ಲುತ್ತೆ. ಕನ್ನಡಕ್ಕೆ ವಿಶೇಷ ಮೆರುಗನ್ನ ತಂದುಕೊಟ್ಟ ಅಪ್ರತಿಮ ನಿರೂಪಕಿ ಅಂದ್ರೆ ಅದು ಒನ್ ಅಂಡ್ ಓನ್ಲಿ aparna. ಇಂತಹ ಅಪರೂಪದ ನಿರೂಪಕಿ ನಮ್ಮ ನಡುವೆ ಇಲ್ಲ. ಇಹಲೋಕದ ಯಾತ್ರೆ ಮುಗಿಸಿದ್ದಾರೆ. ಆ ಮೂಲಕ ತಾವು ಕಂಡ ಕನಸುಗಳನ್ನ ಅಪೂರ್ಣ ಮಾಡಿ ಹೋಗಿದ್ದಾರೆ. ಅಷ್ಟಕ್ಕೂ aparna ಅವರ ಕನಸು ಏನಾಗಿತ್ತು, ಏನೆಲ್ಲ ಕನಸು ಕಂಡಿದ್ರು ಅಂತ ನಿಮ್ಗೆ ಹೇಳಲೇಬೇಕು. ನಿಮ್ಗೆಲ್ಲ ಗೊತ್ತಿರುವಂತೆ aparna ಅದ್ಭುತ ನಿರೂಪಕಿಯಾಗಿದ್ರು. ಅವರು ಸಿನಿಮಾಗಳನ್ನ, ಪಾತ್ರಗಳನ್ನ ಮಾಡಿದ್ರು, ಸೀರಿಯಲ್ನಲ್ಲಿ ನಟಿಸಿದ್ರು, ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ರು ಸಹ ಹೆಚ್ಚಿನ ಸಕ್ಸಸ್ ಸಿಕ್ಕಿದ್ದು ನಿರೂಪಣೆಯಲ್ಲಿ. ಪುಟ್ಟಣ್ಣ ಕಣಗಾಲ್ರ ಕರಡಿಯಿಂದ aparna ಅವರ ನಟನೆಯ ಜರ್ನಿ ಶುರುವಾಯಿತು. ಮೊದಲ ಸಿನಿಮಾದಲ್ಲಿಯೇ ಅದ್ಭುತ ಅಭಿನಯದ ಮೂಲಕ ಚಿತ್ರರಸಿಕರ ಗಮನ ಸೆಳೆದಿದ್ರು. ಆದ್ರೂ ಅವರು ಬೆಳ್ಳಿತೆರೆಯಲ್ಲಿ ಕಾಣಿಸಿಕೊಂಡಿದ್ದು ಬೆರಳೆಣಿಕೆಯ ಸಿನಿಮಾಗಳಷ್ಟೇ. aparna ಅವರನ್ನ ನಟಿಯಾಗಿ, ಕಲಾವಿದೆಯಾಗಿ ಇಷ್ಟಪಟ್ಟಿದ್ದಕ್ಕಿಂತ ಹೆಚ್ಚು ಅವರ ನಿರೂಪಣೆಯನ್ನ ಕನ್ನಡಿಗರು ಇಷ್ಟಪಟ್ರು. ಹೀಗಾಗಿ ತನ್ನನ್ನು ಅಪಾರವಾಗಿ ಪ್ರೀತಿಸಿದ, ಅಭಿಮಾನಿಸಿದ ನಿರೂಪಣೆ ಶೈಲಿಯಲ್ಲಿ ಬೇರೆಯವರಿಗೂ ಧಾರೆ ಎರೆಯೋ ಕನಸು ಕಂಡಿದ್ರು. ಮತ್ತಷ್ಟು ಮಗದಷ್ಟು ನಿರೂಪಕರನ್ನ ತಯಾರಿಸೋ ಕನಸು ಕಂಡಿದ್ರು. ಹೌದು, aparna ಅವರು ಅಂತಾರಾಷ್ಟ್ರೀಯ ಮಟ್ಟದ ಒಂದು ನಿರೂಪಣೆ ಶಾಲೆಯನ್ನ ತೆರೆಯೋ ಕನಸು ಕಂಡಿದ್ರು. ಕನ್ನಡದಲ್ಲಿ ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಬೇಕು, ಮತ್ತಷ್ಟು ಮಗದಷ್ಟು ಅದ್ಭುತ ನಿರೂಪಕರನ್ನ ತಯಾರು ಮಾಡಬೇಕು ಅಂತ ಅಂದುಕೊಂಡಿದ್ರು. ಆ ವಿಷಯವನ್ನು ಅವರ ಆಪ್ತರ ಜೊತೆ ಹಂಚಿಕೊಂಡಿದ್ರು. ಈ ವಿಷಯವನ್ನ aparna ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಶಂಕರ್ ಪ್ರಕಾಶ್ ನಮ್ಮ ಜೊತೆ ಬಿಚ್ಚಿಟ್ಟಿದ್ದಾರೆ. ಆದ್ರೆ aparna ಅವರ ಕನಸು ನನಸು ಮಾಡಲು ವಿಧಿ ಅವಕಾಶ ಕೊಟ್ಟಿಲ್ಲ. aparna ಅವರದ್ದು ಸಾಯುವ ವಯಸ್ಸಲ್ಲ, ಅವರು ನಮ್ಮನ್ನಗಲಿದ್ದಾರೆ ಎನ್ನುವುದನ್ನೇ ಯಾರು ನಂಬೋಕೆ ಸಾಧ್ಯವಾಗ್ತಿಲ್ಲ. ಅರೇ ಲವಲವಿಕೆಯಿಂದ ನಿರೂಪಣೆ ಮಾಡ್ತಾ ತನ್ಮೂಲಕ ಪ್ರತಿಯೊಬ್ಬರಲ್ಲೂ ಜೀವನ ಉತ್ಸಾಹ ತುಂಬುತ್ತಿದ್ದ ಪಟ್ಪಟಾಕಿಯಂತಹ ಮಾತುಗಾರ್ತಿ ಇನ್ ಮುಂದೆ ಮಾತನಾಡುವುದಿಲ್ಲ ಅನ್ನೋದನ್ನ ಯಾರು ತಾನೇ ಅರಗಿಸಿಕೊಳ್ಳಲು ಸಾಧ್ಯ? ಕ್ಯಾನ್ಸರ್ ಜೀವ ಹಿಂಡೋ ಕಾಯಿಲೆ. ಒಂದು ಬಾರಿ ಕ್ಯಾನ್ಸರ್ ಬಂತು ಅಂದ್ರೆ ಅದನ್ನ ತೊಲಗಿಸೋಕೆ ಕಷ್ಟ ಪಡ್ಬೇಕಾಗುತ್ತೆ. ಸಮಯ ಮೀರಿದ್ರೆ ಪ್ರಾಣವನ್ನೇ ತೆಗೆದು ಬಿಡುತ್ತೆ. ಅಷ್ಟೊಂದು ಮಾರಕ ಆಗಿರುತ್ತೆ ಕ್ಯಾನ್ಸರ್. ಅದೇ ಕ್ಯಾನ್ಸರ್ aparna ಅವರನ್ನ ಕಾಡ್ತಾ ಇತ್ತು. ಆದ್ರೆ ಅವ್ರಿಗೆ ಕ್ಯಾನ್ಸರ್ ಇದ್ದ ವಿಚಾರ ಕೆಲವು ಆಪ್ತರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತೇ ಇರಲಿಲ್ಲ. ಇದೇ ಕಾರಣಕ್ಕೆ ಕೆಲವು ತಿಂಗಳಿಂದ ಮನರಂಜನಾ ಲೋಕಕ್ಕೆ ದೂರವಿದ್ದ ಅವರು ಎಲ್ಲಿಯೂ ಕಾಣಿಸ್ಕೊಂಡಿರ್ಲಿಲ್ಲ. ಯಾವುದೋ ಕಾರಣಕ್ಕೆ aparna ಕಾಣಿಸ್ಕೊಂಡಿಲ್ಲ ಅಂತ ಜನರು ಅಂದುಕೊಳ್ತಾ ಇದ್ರು.
ಆದ್ರೆ ಈಗ ದಿಢೀರನೆ ಅವರ ಸಾವಿನ ಸುದ್ದಿಯನ್ನ ಕೇಳಿ ಎಲ್ಲರೂ ಶಾಕಿಗೊಳಗಾಗಿದ್ದಾರೆ. aparna ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರ ಅಂತ ಆಶ್ಚರ್ಯ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥ ಕಾಯಿಲೆಯನ್ನು ತಮ್ಮಲ್ಲೇ ಗುಟ್ಟಾಗಿಟ್ಕೊಂಡು ಹೊರಗೆ ಸಂತೋಷವನ್ನು ಪಸರಿಸ್ತಾ ಇದ್ರು aparna. ಎರಡು ವರ್ಷ ಆಯ್ತು aparna ಅವರಲ್ಲಿ ಕ್ಯಾನ್ಸರ್ ಕಾಣಿಸ್ಕೊಂಡು. ಕ್ಯಾನ್ಸರ್ ಆರಂಭದಲ್ಲೇ ಪತ್ತೆಯಾದ್ರೆ ಅದನ್ನ ಸರಿಪಡಿಸೋಕೆ ವೈದ್ಯ ಲೋಕಕ್ಕೆ ಸಾಧ್ಯವಿದೆ. ಆದ್ರೆ aparna ಅವರಲ್ಲಿ ಕ್ಯಾನ್ಸರ್ ಕಾಣಿಸ್ಕೊಂಡಾಗ ಅದು ಇದ್ದಿದ್ದು ನಾಲ್ಕನೇ ಸ್ಟೇಜ್ನಲ್ಲಿ. ಮೊದಲನೇ ಸ್ಟೇಜ್ನಲ್ಲೇ ಕ್ಯಾನ್ಸರ್ ಕಾಣಿಸ್ಕೊಂಡ್ರು ಆಕಾಶ ತಲೆ ಮೇಲೆ ಬಿದ್ದಂತೆ ಸಾಮಾನ್ಯ ಜನರಿಗೆ ಭಾಸವಾಗುತ್ತೆ. ಅಂತಹದ್ರಲ್ಲಿ ನಾಲ್ಕನೇ ಸ್ಟೇಜ್ನಲ್ಲಿ ಶ್ವಾಸಕೋಶ ಕ್ಯಾನ್ಸರ್ ಇದೆ ಅನ್ನೋದು ಪತ್ತೆಯಾದ್ರೆ aparna ಪರಿಸ್ಥಿತಿ ಹೇಗಿರುತ್ತೆ? aparna ನೊಂದುಕೊಂಡಿರ್ತಾರೆ, ನೋವು ಅನುಭವಿಸಿರ್ತಾರೆ ಅಂತ ಅಂದುಕೊಂಡ್ರೆ ಅದು ಖಂಡಿತ ಸುಳ್ಳು. ಕ್ಯಾನ್ಸರ್ ಪತ್ತೆ ಆದ್ಮೇಲೆ ಕೂಡ ಅವರು ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಕ್ಯಾನ್ಸರ್ ಅನ್ನು ಎದುರಿಸಿ ನಿಲ್ಲೇ ನಿಲ್ತೀರಿ ಅಂತ ಪಣ ತೊಟ್ರು. ಕ್ಯಾನ್ಸರ್ ವಿರುದ್ಧ ಯುದ್ಧಕ್ಕೆ ಸಜ್ಜಾದ್ರು. aparna ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು ಜೀವನವನ್ನು ಸಂಭ್ರಮಿಸೋದು ನಿಲ್ಲಿಸಿರ್ಲಿಲ್ಲ. ಅಲ್ಲಲ್ಲಿ ನಿರೂಪಕಿ ಕಾಣಿಸ್ಕೊಂಡಿದ್ರು. ಆಗಾಗ ರಿಯಾಲಿಟಿ ಶೋಗಳಲ್ಲಿ ಜನರನ್ನ ನಗಿಸ್ತಾ ಇದ್ರು. ಯಾವುದೇ ವೇಳೆಯಲ್ಲೂ ಅವರಲ್ಲಿ ಕ್ಯಾನ್ಸರ್ ಇರೋದ್ರ ಬಗ್ಗೆ ಒಂದೇ ಒಂದು ಸುಳಿವು ಸಿಕ್ಕಿರ್ಲಿಲ್ಲ. ಕ್ಯಾನ್ಸರ್ನ ನೋವನ್ನು ತಾವೇ ನುಂಗಿ ಸಂತೋಷವನ್ನು ಜನರಿಗೆ ಹಂಚೋ ಕೆಲಸವನ್ನು ಮಾಡ್ತಾ ಇದ್ರು. ಅವರಿಗೆ ಕ್ಯಾನ್ಸರ್ ಪತ್ತೆ ಆದ್ಮೇಲೆ ಇನ್ನು aparna ಅವರು ಬದುಕಿದ್ರೆ ಮೂರ್ನಾಲ್ಕು ತಿಂಗಳು ಬದುಕಿರ್ಬೋದು ಅಂತ ಡಾಕ್ಟರ್ ಹೇಳಿದ್ರಂತೆ. ಆದ್ರೆ ಕ್ಯಾನ್ಸರ್ ವಿರುದ್ಧ ಹೋರಾಡಿದ aparna ಕ್ಯಾನ್ಸರ್ ಅನ್ನು ಬಹುತೇಕ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿ ಆಗಿದ್ರು. aparna ಅವರಲ್ಲಿದ್ದ ಛಲಕ್ಕೆ ಕ್ಯಾನ್ಸರ್ ಕೂಡ ಒಂದು ಕ್ಷಣ ಬೆರಗಾಗಿತ್ತು ಅಂದ್ರೆ ತಪ್ಪಾಗಲ್ಲ. ಎರಡು ವರ್ಷ ಆಯ್ತು aparna ಅವರಿಗೆ ಕ್ಯಾನ್ಸರ್ ಕಾಣಿಸಿಕೊಂಡಿದ್ದು. ಎರಡು ವರ್ಷದ ಹಿಂದೆ ಇದೇ ಜುಲೈನಲ್ಲಿ ಅವರಿಗೆ ಕ್ಯಾನ್ಸರ್ ಇರೋದು ಪತ್ತೆಯಾಗಿತ್ತು. ನಾಲ್ಕನೇ ಹಂತದ ಕ್ಯಾನ್ಸರ್ ಪತ್ತೆ ಮಾಡಿದ್ದ ವೈದ್ಯರು ಮೂರ್ನಾಲ್ಕು ತಿಂಗಳು ಮಾತ್ರ aparna ಬದುಕಿರೋ ಸಾಧ್ಯತೆ ಇದೆ ಅಂತ ಶರ ಬರೆದು ಬಿಟ್ಟಿದ್ರು. ಆದ್ರೆ ಕ್ಯಾನ್ಸರ್ ವಿರುದ್ಧ ಹೋರಾಟ ನಡೆಸಿದ್ದ aparna ಸುಮಾರು ಒಂದೂವರೆ ವರ್ಷ ಸೂಪರ್ ಆಗಿ ಬದುಕಿಬಿಟ್ರು. ಕ್ಯಾನ್ಸರ್ ಇಲ್ವೇನೋ ಅನ್ನೋ ತರ ಜೀವನ ನಡೆಸಿಬಿಟ್ರು. ಒಂದೂವರೆ ವರ್ಷ ಆದ್ಮೇಲೆ ಸ್ವಲ್ಪ aparna ಡಲ್ ಆದ್ರು. ಇದೇ ವರ್ಷ ಫೆಬ್ರವರಿಯಲ್ಲಿ ಅವರು ಕ್ಯಾನ್ಸರ್ ವಿರುದ್ಧ ಸೋತ್ಬಿಟ್ರ ಅನ್ನೋ ಅನುಮಾನಗಳು ಶುರು ಆದ್ವು. ಅವರಲ್ಲಿ ಶ್ವಾಸಕೋಶ ಕ್ಯಾನ್ಸರ್ನ ಲಕ್ಷಣಗಳು ದೊಡ್ಡದಾಗಿ ಕಾಣಿಸಿಕೊಂಡ್ವು. ಕ್ಯಾನ್ಸರ್ನ ನೋವಿಗೆ ವಿಲ ವಿಲ ಒತ್ತಾಡಿದ್ರು. ಆ ನೋವನ್ನೆಲ್ಲ ತಾವೇ ನುಂಗಿಕೊಂಡ್ರು. aparna ಅವರಿಗೆ ಮೊದಲು ಕ್ಯಾನ್ಸರ್ ಇರೋದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ನಾಲ್ಕನೇ ಹಂತದಲ್ಲಿ ಕ್ಯಾನ್ಸರ್ ಪತ್ತೆಯಾಗಿದ್ದ ಕಾರಣಕ್ಕೆ ಅವರನ್ನು ಉಳಿಸಿಕೊಳ್ಳೋದು ಕಷ್ಟವಾಗಿತ್ತು.
ಕೀಮೋಥೆರಪಿ ಚಿಕಿತ್ಸೆಗೊಳಗಾಗಿದ್ರೂ ಕೂಡ aparna ಅವರ ಸಾವನ್ನು ಮುಂದೂಡೋಕೆ ಸಾಧ್ಯವಾಗಲೇ ಇಲ್ಲ. ಒಂದು ಅಥವಾ ಎರಡನೇ ಹಂತದಲ್ಲಿ ಕ್ಯಾನ್ಸರ್ ಇದ್ರೆ ಗುಣಪಡಿಸುವ ಸಾಧ್ಯತೆ ಇದೆ. ಆದರೆ ಮೂರು ಅಥವಾ ನಾಲ್ಕನೇ ಹಂತ ತಲುಪಿದ್ರೆ ಗುಣಪಡಿಸಲಾಗುವುದು ಅನ್ನೋದು ಅವರನ್ನು ಉಳಿಸಿಕೊಳ್ಳೋದು ಕಷ್ಟವಾಗಿತ್ತು. ಕೀಮೋಥೆರಪಿ ಚಿಕಿತ್ಸೆಗೊಳಗಾಗಿದ್ರೂ ಕೂಡ aparna ಅವರ ಸಾವನ್ನು ಮುಂದೂಡೋಕೆ ಸಾಧ್ಯವಾಗಲಿಲ್ಲ. ಒಂದು ಅಥವಾ ಎರಡನೇ ಹಂತದಲ್ಲಿ ಕ್ಯಾನ್ಸರ್ ಇದ್ರೆ ಗುಣಪಡಿಸುವ ಸಾಧ್ಯತೆ ಇದೆ. ಆದರೆ ಮೂರು ಅಥವಾ ನಾಲ್ಕನೇ ಹಂತ ತಲುಪಿದ್ರೆ ಗುಣಪಡಿಸಲಾಗದು ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಸುಮಾರು ಒಂದೂವರೆ ವರ್ಷದ ಹೋರಾಟದ ನಂತರ ಮೊದಲ ಬಾರಿಗೆ ಸೋತ ಲಕ್ಷಣಗಳನ್ನು ಇದೇ ವರ್ಷದ ಆರಂಭದಲ್ಲಿ ಕಂಡಿದ್ದ aparna ಕೊನೆಗೆ ಈಗ ಕ್ಯಾನ್ಸರ್ ವಿರುದ್ಧ ಸಂಪೂರ್ಣವಾಗಿ ಸೋತಿದ್ದಾರೆ. ಮಾರಕ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ಘೋಷಣೆಯಾಗುವ ಪ್ರಯಾಣಿಕರು ಹತ್ತುವ ಮತ್ತು ಇಳಿಯುವ ಸೂಚನೆ ನೀಡೋರೆ ಈ aparna. ಹೀಗೆ ಅದೆಷ್ಟು ಶುದ್ಧ ಕನ್ನಡಕ್ಕೆ ಧ್ವನಿಯಾಗಿದ್ದ aparna ಇನ್ನಿಲ್ಲ ಅನ್ನುವುದು ನೋವು ತಂದಿದೆ. aparna ಇಲ್ಲ, ಕನ್ನಡ ಅಪೂರ್ಣ ಆಗುವುದಂತೂ ಶತಸಿದ್ಧ.